ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ವಿಶ್ವಾವಸು ಸಂವತ್ಸರಕ್ಕೆ ತುಲಾ ರಾಶಿದ ಯಾವ ತರ ಇದೆ ಈ ವರ್ಷ ಫಲ ಅಂತ ತಿಳ್ಕೊಳ್ಳೋಣ. ತುಲಾ ರಾಶಿಗೆ ನೋಡಿ, ಈಗ ಶನಿ ನಮಗೆ ಆರನೇ ಮನೆಗೆ ಪ್ರವೇಶ ಆಗ್ತಾ ಇದೆ. ಶತ್ರುಗಳ ಮೇಲೆ ವಿಜಯ, ಕೋರ್ಟ್ ಕಚೇರಿಗಳಲ್ಲಿ ವಿಜಯ, ನಂತರ ಕೆಲಸ ಕಾರ್ಯಗಳಲ್ಲಿ ಗೌರವ. ಕೆಲಸ ಕಾರ್ಯಗಳು ಸಿಗದೇ ಇರೋರಿಗೆ ಚೆನ್ನಾಗಿ ಸಿಗುತ್ತೆ. ತುಂಬಾ ದಿವಸದಿಂದ ಹಣಕಾಸು ಬರ್ತಾ ಇಲ್ಲ ಅಂದ್ರೆ ಬರೋ ಚಾನ್ಸಸ್ ಚೆನ್ನಾಗಿದೆ. ಇವಾಗ ಶನಿ ದೃಷ್ಟಿ ಎಲ್ಲಿ ಬೀಳ್ತಾ ಇದೆ ನಮಗೆ? ಶನಿ ದೃಷ್ಟಿ ನಮಗೆ ಅಷ್ಟಮದ ಮೇಲೆ ಬೀಳ್ತಿದೆ. ಸೊ ಈಗ ಶನಿ ದೃಷ್ಟಿ ಎಲ್ಲಿ ಬೀಳುತ್ತೋ ಅದು ಹಾಳು ಮಾಡುತ್ತೆ. ಎಂಟರಲ್ಲೇ ಮೇಲೆ ಬೀಳ್ತಿದೆ ಅಂದ್ರೆ ದುಃಖನೇ ಹಾಳು ಮಾಡ್ಬಿಡುತ್ತೆ, ನೋವನ್ನು ಹಾಳು ಮಾಡ್ಬಿಡುತ್ತೆ, ಪೀಡೆನ ಹಾಳು ಮಾಡ್ಬಿಡುತ್ತೆ. ಸೊ ಈಗ ನಮಗೆ ಮೂರನೇ ಮನೆ ದೃಷ್ಟಿ ಬೀಳ್ತಾ ಇರೋದು ಅಷ್ಟಮದ ಮೇಲೆ ಆಗಿರೋದ್ರಿಂದ ದುಃಖ ಈ ವರ್ಷ ಕಡಿಮೆ ಇರುತ್ತೆ, ನೋವು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಇದು ಒಳ್ಳೆ ಪೊಸಿಷನ್ ಆಯಿತು. ಮತ್ತೆ ಇವಾಗ ನಿಮ್ಗೆ ಬೀಳ್ತಾ ಇರೋದು 12ನೇ ಮನೆ ಮೇಲೆ ದೃಷ್ಟಿ. 12ನೇ ಮನೆ ಮೇಲೆ ದೃಷ್ಟಿ ಇದ್ರೆ ವ್ಯಯ ಆಗೋದು ಕಡಿಮೆ ಆಗುತ್ತೆ, ಹಾಸ್ಪಿಟಲೈಸ್ ಆಗೋದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇದು ಕೂಡ ದೃಷ್ಟಿನೂ ಒಳ್ಳೇದಾಯ್ತು ನಿಮಗೆ. ನಂತರ ದೃಷ್ಟಿ ಮೂರನೇ ಮನೆ ಮೇಲೆ ಬೀಳ್ತಿದೆ. ಮೂರನೇ ಮನೆ ಮೇಲೆ ಬೀಳಿದ್ರು ಕೂಡ ಇದು ಒಳ್ಳೆ ರಿಸಲ್ಟೇ ಕೊಟ್ಬಿಡುತ್ತೆ. ಯಾಕಂದ್ರೆ ಮೂರನೇ ಮನೆ ನಿಮಗೆ ಪ್ರಯತ್ನಗಳು ಹೆಚ್ಚಾಗಿ ಹಾಕ್ಬೇಕು ಅಂತ ಕೇಳ್ತಾ ಇದ್ರು ಕೂಡ ಆ ಪ್ರಯತ್ನದಲ್ಲಿ ಲಾಭ ಕೂಡ ಕೊಡುತ್ತೆ, ಅಣ್ಣ ತಮ್ಮದಿಂದ ಸಹಾಯ ಕೂಡ ಕೊಡುತ್ತೆ. ಸೊ ನಿಮ್ಗೆ ಶನಿಯಿಂದ ಎಲ್ಲಾ ರೀತಿ ಪ್ರಯೋಜನಗಳು ಬಂತು. ನಂತರ ಗುರು ಈಗ ಭಾಗ್ಯಕ್ಕೆ ಬರ್ತಾ ಇದೆ. ಯಾವಾಗ ಭಾಗ್ಯಕ್ಕೆ ಗುರು ಬಂದೇಟ್ಗೆ ಅದೃಷ್ಟಗಳು ಹೆಚ್ಚಾಗುತ್ತೆ. ಮತ್ತೆ ಭಾಗ್ಯದಿಂದ ಐದು ಪಂಚಮ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬೀಳೋದ್ರಿಂದ ಆರೋಗ್ಯ ವೃದ್ಧಿ, ನಿಮ್ಗೆ ವಧುವರ ಅನ್ವೇಷಣೆಯಲ್ಲಿ ಹುಡುಗ ಹುಡುಗಿ ಸಿಕ್ಕಿ ಹುಡುಕ್ತಾ ಇದ್ರೆ ವಿವಾಹಕ್ಕೆ ಚೆನ್ನಾಗಿದೆ, ಉಪನಯನಕ್ಕೆ ಚೆನ್ನಾಗಿದೆ, ಎಲ್ಲ ಶುಭ ಕಾರ್ಯಗಳು ಚೆನ್ನಾಗಿದೆ. ಮನೆ ಕಟ್ಟೋಕೆ ತುಂಬಾ ದಿನದಿಂದ ಯೋಚನೆ ಮಾಡ್ತಿದ್ರೆ ಮನೆ ಕಟ್ಟೋ ಅವಕಾಶಗಳು ಸಿಗುತ್ತೆ. ಸೊ ಓವರ್ ಆಲ್ ಆಗಿ ಈ ಪೊಸಿಷನ್ ಚೆನ್ನಾಗಿರುತ್ತೆ. ಮತ್ತೆ ಮೂರನೇ ಮನೆ ಮೇಲೆ ದೃಷ್ಟಿ ಅಂದ್ರೆ ಸಪ್ತಮ ದೃಷ್ಟಿ ಮೂರನೇ ಮನೆ ಮೇಲೆ ಬೀಳ್ತಾ ಇದೆ. ಸೊ ಪ್ರಯತ್ನಗಳಿಂದ ಲಾಭನೂ ಬಂತು. ನಂತರ ದೃಷ್ಟಿ ಇವಾಗ ನಿಮ್ಗೆ ಪಂಚಮದ ಮೇಲೆ ಬೀಳುತ್ತೆ. ಯಾವಾಗ ಪಂಚಮದ ಮೇಲೆ ಬಿತ್ತೋ ಅವಾಗ ನಿಮ್ಗೆ ಹೈಯರ್ ಎಜುಕೇಶನ್ ಆಗಲಿ, ಮಕ್ಕಳ ಅಭಿವೃದ್ಧಿ ಆಗಲಿ, ಅಥವಾ ಸಂತಾನ ಅಪೇಕ್ಷಿಸ್ತಾ ಇದ್ರೆ ತುಂಬಾ ದಿವಸದಿಂದ ಸಂತಾನ ಆಗುವಂತ ಸಿಚುವೇಶನ್, ಕನ್ಸೀವ್ ಆಗುವಂತ ಸಿಚುವೇಶನ್ಗಳು ತುಂಬಾ ಚೆನ್ನಾಗಿದೆ. ಸೊ ಓವರ್ ಆಲ್ ಈಗ ಶನಿ ಗುರು ಎರಡು ಒಳ್ಳೆ ಪೊಸಿಷನ್ ಬಂತು. ಕೇತು ಕೂಡ ನಿಮ್ಗೆ 11ನೇ ಮನೆಗೆ ಹೋಗ್ತಾ ಇದೆ. ಸೊ ಪಿತ್ರಾರ್ಜಿತ ಆಸ್ತಿಗಳು ಸಿಗುವಂತದ್ದಾಗಲಿ, ಅಥವಾ ಆಧ್ಯಾತ್ಮಿಕದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅದರಲ್ಲಿ ಅಚೀವ್ಮೆಂಟ್ ಮಾಡೋದಾಗ್ಲಿ, ಯಾರನ್ನ ರಿಸರ್ಚ್ ಓರಿಯೆಂಟೆಡ್ ಇದ್ರೆ ಅಥವಾ ಏನಾದರೂ ಹುಡುಕಾಟದಲ್ಲಿ ಗಳಿಕೆ ಪಡಿಸುವಂತ ಕ್ಷೇತ್ರಗಳಲ್ಲಿದ್ರೆ ಅದರಿಂದನೂ ಲಾಭ ಬಂತು. ಇಲ್ಲಿ ನಮಗೆ ನೆಗೆಟಿವ್ ಒಂದೇ ಪಂಚಮದಲ್ಲಿ ರಾಹು ಬರೋದು. ಪಂಚಮದಲ್ಲಿ ರಾಹು ಈ ನೋಡಿ, ಇಂಜಿನಿಯರಿಂಗ್ ಓದ್ತಾ ಇರೋರಿಗೆ ಖಂಡಿತ ಪಂಚಮ ರಾಹು ಒಳ್ಳೇದು. ನಿಮ್ಗೆ ಟೆಕ್ನಿಕಲಿ ಸೌಂಡ್ ಮಾಡುತ್ತೆ ಪಂಚಮದಲ್ಲಿ ರಾಹು. ಆದ್ರೆ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ಇರೋರ್ಗೂ ಖಂಡಿತ ಒಳ್ಳೇದು. ಈಗ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಇದ್ದೀರಾ ಅಥವಾ ಸಿನಿಮಾ ರಂಗದಲ್ಲಿ ಇದ್ದೀರಾ, ಇಂಥವ್ರಿಗೆಲ್ಲ ರಾಹು ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾರ್ಮಲ್ ಎಜುಕೇಶನ್ ಅಂದ್ರೆ ಗುರು ಸಂಬಂಧಿತ ಕಾರಕದಲ್ಲಿರೋರಿಗೆ ಇಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆದ್ರೂ ಕೂಡ ರಾಹು ಮೇಲೆ ಗುರು ದೃಷ್ಟಿ ಇರೋದ್ರಿಂದ ಆ ತೊಂದರೆ ಕೂಡ ಈಗ ಈ ಸಮಯದಲ್ಲಿ ತುಲಾರಾಶಿ ಅವರಿಗೆ ಹೆಲ್ಪ್ ಆಗ್ತದೆ. ಯಾಕಂದ್ರೆ 9ನೇ ಮನೆ ದೃಷ್ಟಿ ರಾಹು ಮೇಲೆ ಕೂಡ ಬೀಳ್ತಿದೆ, ಪಂಚಮ ರಾಹು ಮೇಲೆ. ಸೊ ಓವರ್ ಆಲ್ ಪೊಸಿಷನ್ ತಗೊಂಡಾಗ ಈಗ ಮೇಜರ್ ಮೇಜರ್ ಗ್ರಹಗಳು ಇಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಯಾರಿಗೆ? ತುಲಾರಾಶಿಯವರಿಗೆ. ಅವ್ರ ದಶಾಭುಕ್ತಿ ಚೆನ್ನಾಗಿದ್ದು ನವಾಂಶಗಳಲ್ಲಿ ಬಲಗಳಿದ್ರೆ ಖಂಡಿತ ಈ ಒಂದೆರಡು ವರ್ಷದಲ್ಲಿ ಇವರು ಉತ್ತಮ ಮಟ್ಟ ಕೊಟ್ಟೋಗ್ತಾರೆ. ದಶಾಭುಕ್ತಿ ಹಾಳಾಗಿ ನವಾಂಶದಲ್ಲಿ ಬಲಗಳು ಇಲ್ಲ ಅಂದ್ರೂ ಮಾತ್ರ ನ್ಯೂಟ್ರಲ್ ಹೋಗುತ್ತೆ, ಏನ್ ಲಾಸ್ ಆಗಲ್ಲ, ನ್ಯೂಟ್ರಲ್ ಆಗುತ್ತೆ. ಸೊ ಓವರ್ ಆಲ್ ರಾಶಿಯವರು ಅಂತ ತಿಳ್ಕೊಬೇಕು, ರಾಶಿ ಫಲಗಳ ಜೊತೆಗೆ ಹುಟ್ಟಿದಾಗ ನೋಡಿ, ಈ ಶನಿ ನಿಮ್ಗೆ ಮೀನರಾಶಿ ಪ್ರವೇಶ ಆಗ್ತಾ ಇದ್ದಾನೆ. ಯಾವುದೇ ರಾಶಿಯವ್ರಿಗಿರ್ಲಿ, ಅಲ್ಲಿ ಶುಭ ಗ್ರಹಗಳಿದ್ರೆ ಅವ್ರಿಗೆ ಅಷ್ಟಮ ಶನಿ ಆದ್ರೂ ಲಾಭಗಳು ಚೆನ್ನಾಗಿರುತ್ತೆ. ಇವಾಗ ತುಲಾ ರಾಶಿಯವರಿಗೆ ಮೀನರಾಶಿಯಲ್ಲಿ ಪಾಪಗ್ರಹಗಳಿದ್ರೆ ಆ ಲಾಭ ಬರೋದು ಕಡಿಮೆ ಆಗ್ಬಿಡುತ್ತೆ. ಸೊ ಈ ತರ ನೀವು ಅನಲೈಸ್ ಮಾಡ್ಬೇಕಾಗುತ್ತೆ. ನಿಮ್ಮ ಜನ್ಮಕುಂಡಲಿ ಇಟ್ಕೊಂಡು ರಾಶಿ ಫಲ ನೋಡಿದ್ರೆ ಸ್ವಲ್ಪ ಸಹಾಯ ಆಗುತ್ತೆ. ನಂತರ ಈಗ ಕೇತು 11ನೇ ಮನೆ ಆಯ್ತು, ರಾಹು ಪಂಚಮದಲ್ಲಾಯ್ತು, ಶನಿ 6 ಆಯ್ತು, ಗುರು ಭಾಗ್ಯದಲ್ಲಾಯ್ತು. ಓವರ್ ಆಲ್ ತುಲಾ ರಾಶಿಗೆ ಈ ವರ್ಷ ತುಂಬಾ ಸುಖಮಯವಾಗಿದೆ. ಏನ್ ಮಾಡ್ಬೇಕು? ಈಗ ಚೆನ್ನಾಗಿರೋ ಸಮಯದಲ್ಲೇ ಮನುಷ್ಯ ತಪ್ಪು ಮಾಡೋದು, ಯಾಕಂದ್ರೆ ಎಲ್ಲ ನಾವು ಅನ್ಕೊಂಡಂಗೆ ನಡೀತಿದ್ದಾಗ ಅಹಂಕಾರ ಬರುತ್ತೆ. ಸೊ ನೀವು ಅಹಂಕಾರನ ಗೆಲ್ಲಬೇಕು ಈ ವರ್ಷ. ಕೇತು 11ನೇ ಮನೇಲಿದೆ, ತುಂಬಾ ಒಳ್ಳೆ ಅವಕಾಶ ತುಲಾರಾಶಿ ಅವ್ರಿಗೆ ಅಹಂಕಾರದ ಮೇಲೆ ವಿಜಯ ಪಡೆಯಕ್ಕೆ. ಯಾವ ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆಗಳು ಮಾಡೋದ್ರಿಂದ, ನಿಮ್ಮ ಹಣಕಾಸನ್ನ ಸರಿಯಾದ ಹೂಡಿಕೆ ಮಾಡೋದ್ರಿಂದ ತುಲಾ ರಾಶಿಯವರಿಗೆ ಖಂಡಿತ ಮುಂಬರುವ ದಿನಗಳಲ್ಲಿ ಅವ್ರಿಗೆ ಗೌರವ ಕೀರ್ತಿ ಹುಡಿಕೊಂಬರುತ್ತೆ. ಈಗ ಅಹಂಕಾರ ಪಟ್ರೆ ಮುಂಬರುವ ದಿನಗಳಲ್ಲಿ ಕಷ್ಟ ಖಂಡಿತ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಈ ವರ್ಷ ತುಂಬಾ ಚೆನ್ನಾಗಿದೆ, ಅಹಂಕಾರ ಒಂದು ಬಿಟ್ರೆ ಸಾಕು. ಇವರಿಗೆ ಪರಿಹಾರ ಅಂತ ನಾನೇನು ಹೇಳಕ್ ಹೋಗಲ್ಲ, ಆದ್ರೂ ಆಧ್ಯಾತ್ಮಿಕ ಚೆನ್ನಾಗಿರ್ಲಿ. ರಾಹು ಪಂಚಮದಲ್ಲಿರೋದ್ರಿಂದ ದುರ್ಗಾದೇವಿ ಆರಾಧನೆ ಮಾಡಿ, ನಂತರ ದುರ್ಗಾದೇವಿ ದರ್ಶನ ಮಾಡಿ, ಅರ್ಚನೆ ನಿಮ್ಮ ಹೆಸರು, ಯಾಕಂದ್ರೆ ನಿಮ್ಮ ಲಗ್ನಾಧಿಪತಿನೇ ಶುಕ್ರ ಆಗ್ತಾನೆ. ಸೊ ಶುಕ್ರನ ಮಂತ್ರಗಳು ಹೇಳ್ಕೊಳ್ಳಿ.